ಹುಡ್ಕೊಂಡು ಥಿಯೇಟರ್ ಬರ್ತಾರೆ ವೆರಿ ಸೂನ್ ಸೊ ಹೇಳಿ ಕನ್ಸೆಪ್ಷನ್ ಎಲ್ಲರೂ ನಮಸ್ಕಾರ ಅಭಿಜಿತ್ ಮಹೇಶ್ ನಾನು ನಾನು ಶಾರ್ಟ್ ಫಿಲ್ಮ್ಸ್ ಮಾಡಬೇಕಾದ್ರೆ ನಾನು ಲಸ್ಕಿಲ್ ಗಾಂಧಿ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೆ ಆವಾಗ ಥ್ರೂ ಅನಿರು ಕುಲಕರ್ಣಿ ಆ್ಯಂಡ್ ಸುಜಯ್ ರಾಮಯ್ಯ ಅವ್ರ ಥ್ರೂ ನನಗೆ ಹೆಚ್ಚು ಕಥೆ ಆಗಿತ್ತು ಆ ಟೈಮಲ್ಲಿ ಆ್ಯಂಡ್ ಆವಾಗ ನಾವು ಸುಮಾರ್ಟ್ ಸ್ಕ್ರಿಪ್ಟ್ಸ್ ಮೇಲೆ ಎಲ್ಲ ವರ್ಕ್ ಮಾಡಿದ್ವಿ ಜೊತೆಗೆ ಆ್ಯಂಡ್ ಆ್ಯಸ್ ಅ ರೈಟರ್ ಅದ್ಭುತವಾಗಿರುವಂಥ ಒಬ್ಬ ಟ್ಯಾಲೆಂಟೆಡ್ ರೈಟರ್ ಅಂತ ನಮಗೆ ಪೂರ್ತಿ ತಂಡಕ್ಕೆ ಆವಾಗಲೇ ಗೊತ್ತಿತ್ತು ಆ್ಯಂಡ್ ಕಿವಿಕ್ ಪಾರ್ಟಿಯಲ್ಲಿ ನೀವು ನಗುವಂಥ ಏನೇ ಸಂದರ್ಭ ಬಂದರೂ ಕಿವಿಕ್ ಪಾರ್ಟಿಯಲ್ಲಿ ಎಲ್ಲ ಅಭಿಜಿತ್ ಮಹೇಶ್ ಅವರ ಕೊಡುಗೆ ಇವನ್ ಅವನೇ ಶ್ರೀಮನಾದಲ್ಲೂ ಅಷ್ಟೇ ಏನೋ ಈ ಒನ್ ಲೈನರ್ಸ್ ಸ್ಪರ್ಚ್ ಎಲ್ಲ ಬರುತ್ತಲ್ಲ ಎಲ್ಲ ಹೊರದೇ ಸೊ ಆ್ಯಂಡ್ ನಾನು ಆ್ಯಕ್ಚುಲಿ ಅವನನ್ನು ಭಾಳ ಟೈಮಿಂದ ಫೋರ್ಸ್ ಮಾಡ್ತಾ ಇದ್ದೀನಿ ಅಂದರೆ ಓಕೆ ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಅಂತ ಕೊನೆಗೂ ಇಷ್ಟು ಅವನೇ ಸಿನಿಮಾ ಆಗಿ ಇವಾಗ ಎಷ್ಟು ನಾಲ್ಕು ವರ್ಷ ಇಲ್ಲ ಟು ತೌಸಂಡ್ ಟ್ವೆಂಟಿ ಫೋರ್ ಐದು ವರ್ಷ ಆಗಿ ತಗೊಳ್ತು ನಾ ನಾಲ್ಕು ನಾಲ್ಕೂವರೆ ವರ್ಷ ಬಂತು ಆ್ಯಂಡ್ ಫೈನಲಿ ಹಿ ಎಸ್ ಡೈರೆಕ್ಟೆಡ್ ಅ ಫಿಲ್ಮ್ ಆ್ಯಂಡ್ ಆ್ಯಂಡ್ ನಾನು ಇನ್ನೂ ಸಿನಿಮಾ ತೋರಿಸಿಲ್ಲ ಮೊನ್ನೆ ನಾನು ಶೋ ಆಗ್ತೀನಿ ಅಂತ ಹೇಳಿ ತಿರುಗ ಅರೇಂಜ್ ಆಗಿಲ್ಲ ಫೈನಲಿ ಸೊ ಇವಾಗ ಐ ಥಿಂಕ್ ದಿ ಸ್ಯಾಟರ್ಡೆ ಐ ವಿ ವಾಚಿಂಗ್ ದ ಫಿಲ್ಮ್ ಆ್ಯಂಡ್ ನೋಡಿದವರೆಲ್ಲ ಅದ್ಭುತವಾಗಿರುವಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ ಹಾಗೆ ನೋಡಿದ್ದಾರೆ ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಕೊಡ್ತಾಯಿದೆ ಸೊ ನಾನು ನನಗೆ ಇಲ್ಲ ನನಗೆ ಎಲ್ಲ ಮ್ಯೂಸಿಕ್ ಎಲ್ಲ ಆದಮೇಲೆ ತೋರಿಸು ನನಗೆ ನಾನು ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವ್ನಿಗೆ ಹೇಳ್ತಾ ಇದ್ದೀನಿ ಸೊ ಐ ಈಗಲಿ ವೇಟಿಂಗ್ ವಾಚ್ ದ ಫಿಲ್ಮ್ ಐ ಶೋರ್ ಇಟ್ಸ್ ಗೋಯಿಂಗ್ ಟು ಬಿ ಲಾಫ್ ರೈಟ್ ಬಿಕಾಸ್ ಅವನ ನೀವು ಅರ್ಧ ಗಂಟೆ ಮಾತ್ರ ಹತ್ತು ಪಂಚ್ ಜಾಗ ಹೊಟ್ಟಿರ್ತಾನೆ ಅಷ್ಟೊತ್ತಿಗೆ ಸಿನಿಮಾದಲ್ಲಿ ನಿಮಗೆ ಎಷ್ಟು ಪಂಚ ಬರುತ್ತೆ ಅಂತ ನೋಡಬೇಕಷ್ಟೆ ಐ ಆಮ್ ಶೋರ್ ದಿಗಂತ್ ಆ್ಯಂಡ್ ಮಾದ ಇಬ್ರು ದಿಗಂತ್ ನಾನು ಇದರೋ ದಿನದಲ್ಲಿ ಸೆಕೆಂಡ್ ಲೀಡಾಗಿ ನಾನು ಸಿನಿಮಾ ಮಾಡಿದ್ದೆ ಅವಾಗ ಅದರದ್ದು ಪ್ರೀವಿಯರ್ ಶೋಗೆ ಬಂದಿದ್ದ ಆ್ಯಂಡ್ ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ ನಾನು ಥಿಯೇಟ್ರಲ್ಲಿ ನಿಂತ್ಕೊಂಡು ಅದಕ್ಕೆ ಪಿಕ್ಚರ್ ನೋಡಿದ್ದಾನೆ ಹೆಂಗ್ತು ಹೆಂಗ್ ನನಗೆ ಮಾತಾಡೋಕ್ಕೂ ಹೋಗಿ ಅಷ್ಟೊತ್ತಿಗೆ ಇದಿರಲಿಲ್ಲ ಬಟ್ ನೋ ಐ ಐ ಲೈಕ್ ಇನ್ ಅಸ್ ಅ ಪರ್ಸನ್ ಆ್ಯಂಡ್ ಮಾದ ಐ ಥಿಂಕ್ ವೆರಿ ರೀಸೆಂಟ್ಲಿ ಯು ನೋ ನನಗೆ ಸಾರಿ ಯೋಗಿ ಮಾತಾಡೋ ಸಾರಿ ಸೊ ಯೋಗಿ ವೆರಿ ರೀಸೆಂಟ್ಲಿ ಅಪರ್ಜೆ ಆಗಿದ್ದು ಆ್ಯಂಡ್ ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು ಬಿಕಾಸ್ ದ ಕೈಂಡ್ ಆಫ್ ಪರ್ಸನ್ ಹೀ ಈಸ್ ಆ್ಯಂಡ್ ಐ ಆಮ್ ಶೋರ್ ದಿ ನೋ ನನಗೆ ಯೋಗಿ ಈಸ್ ಮೈ ಫೇವ್ರೇಟ್ ಆ್ಯಕ್ಚುಲಿ ಟು ಫ್ಯಾನ್ ನಾನು ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು ಯೋಗಿ ಬೇಕು ಯೋಗಿ ಬೇಕು ಈರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರೋಂಥ ಆ್ಯಕ್ಟರ್ ಬಿಕಾಸ್ ನನಗೆ ಅವರು ಹುಡುಗರಲ್ಲಿ ಮಾಡಿರೋಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಣ್ಣು ಮುಂದೆ ಇದೆ ಅದು ಅದ್ಭುತವಾಗಿರುವಂಥ ಆಕ್ಟರ್ ಅನ್ನು ನನಗೆ ಹೈಲಿ ಫೀಲ್ ದಟ್ ನ ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರಂತ ಇಬ್ಬರು ಟ್ಯಾಲೆಂಟ್ನ ಇನ್ನೂ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ Yeah, that's no, <laughs> Thank you so much. Thank you. Thank you, Rashid.